ಬಕ್ರೀದ್ ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ ಎಂದ ಡಿವೈಎಸ್ಪಿ ಟಿ ರಾಜಣ್ಣ. ಬಕ್ರೀದ್ ಹಬ್ಬವು ಮುಸ್ಲಿಂ ಧರ್ಮದ ಅತ್ಯಂತ ಪವಿತ್ರವಾದ ಶುದ್ಧ ಭಕ್ತಿಯಿಂದ ಆಚರಿಸುವ ಹಬ್ಬವಾಗಿದೆ ಎಂದು ಡಿವೈಎಸ್ಪಿ ಟಿ ರಾಜಣ್ಣ ಹೇಳಿದ್ದಾರೆ. ಗುರುವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಬಕ್ರೀದ್ ಹಬ್ಬದ ಶಾಂತಿ ಸಭೆಯ ಉದ್ದೇಶಿಸಿ ಮಾತನಾಡಿದ ಅವರು, ಜೂನ್ ಹದಿನೇಳರಂದು ಆಚರಿಸಲಾಗುತ್ತಿರುವ ಬಕ್ರೀದ್ ಹಬ್ಬವನ್ನ ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು ಒಟ್ಟಾಗಿ ಶಾಂತಿಯಿಂದ ಬಕ್ರೀದ್ ಹಬ್ಬವನ್ನ ಆಚರಿಸಬೇಕು. ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಹಬ್ಬವನ್ನ ಆಚರಿಸಬೇಕು. ಯಾವುದೇ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಬೇಕು ಎಂದರು.
ಒಂದು ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಇಲ್ಲ, ಜಾಗೃತಿ ಇಲ್ಲ, ಹೆಂಗ್ ಬೇಕಾದ್ರೆ ಹೋಗೋದು. ಈಗ ಬೇಸಿಕ್ ನೀವೇ ಯೋಚನೆ ಮಾಡಿ, ನೀವು ನಡ್ಕೊಂಡು ಹೋಗ್ತೀರಾ ರಸ್ತೆಯಲ್ಲಿ, ಇಲ್ಲಿ ಬಿಡಿ, ಇದು ಹಳ್ಳಿ ಆಯ್ತು, ಇದಾಯ್ತು, ಸಿಟಿಲಿ ನಡ್ಕೊಂಡು ಹೋಗ್ತೀರಾ, ನೀವು ದುರ್ಗದಲ್ಲೇ ನಡ್ಕೊಂಡು ಹೋಗ್ತೀರಾ, ಯಾವ ಭಾಗದಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಈವನ್ ನಮ್ಮ ಗೌರ್ಮೆಂಟ್ ಸರ್ಕಾರಿ ನೌಕರರಿಗೂ ಗೊತ್ತಿಲ್ಲ. ಗೊತ್ತಿಲ್ಲ ಯಾವ ಕಡೆ ನಡ್ಕೊಂಡು ಹೋಗ್ಬೇಕು ಪಾದಚಾರಿಗಳು? ಗೊತ್ತಿದೆಯಾ? ಫುಟ್ಪಾತ್, ಸರಿ, ಫುಟ್ಪಾತ್ ಇದೆ, ಫುಟ್ಪಾತ್ ಇಲ್ಲಪ್ಪ, ಯಾವ ಕಡೆ ನಡ್ಕೊಂಡು ಹೋಗ್ತೀರಾ? ಹಾಂ, ನಡ್ಕೊಂಡು ಯಾವ ಕಡೆ ನಡ್ಕೊಂಡು, ಎಡಗಡೆ ಹೋಗ್ತೀರಾ ಬಲಗಡೆ ಹೋಗ್ತೀರಾ? ಹಾಂ, ಆಕ್ಚುಲಿ ಅದೇ ತಪ್ಪು. ಏನಾಗಿದೆ ಅದು ಕಾನೂನು ಎಲ್ರಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಏನಿದೆ ನಮ್ಮಲ್ಲಿ ಇರೋದು ಇಂಡಿಯಾ ರೂಲ್ಸ್, ಟ್ರಾಫಿಕ್ ರೂಲ್ಸ್ ಪ್ರಕಾರ ಕೀಪ್ ಲೆಫ್ಟ್ ಫಾರ್ ವೆಹಿಕಲ್ಗಳು, ಅರ್ಥ ಆಗಿದೆಯಾ? ವೆಹಿಕಲ್ಗಳಿಗೆ ಎಡಬಗಡೆನೆ ನಡ್ಕೊಂಡು ಹೋಗ್ತಾರೆ ತಗೊಂಡು ವೆಹಿಕಲ್ಗಳು. ಬಟ್ ಪಾದಚಾರಿಗಳು ಯಾರು ನಡ್ಕೊಂಡು ಹೋಗ್ತಿದಾರಲ್ಲ ಅವರು ಬಲಗಡೆನೆ ನಡ್ಕೊಂಡು ಹೋಗ್ಬೇಕು. ಕಾರಣ ಇಷ್ಟೇ, ನೀವು ಬಲಗಡೆ ನಡ್ಕೊಂಡು ಹೋದ್ರೆ ಆಕ್ಚುಲಿ ಆರ್ ಟಿ ರೂಲ್ಸ್ ಇರುತ್ತೆ ಅದು, ಬಟ್ ಯಾರು ಫಾಲೋ ಮಾಡ್ತಿಲ್ಲ, ಯಾರು ಕೂಡ ಹೇಳ್ತಾ ಇಲ್ಲ, ಅದೆಲ್ಲೂ ಇಂಪ್ಲಿಮೆಂಟ್ ಆಗ್ತಿಲ್ಲ. ಅದು ಸಮಸ್ಯೆ ಆಗ್ತಿರೋದು ಅದೇ. ನೀವು ಬಲಗಡೆ ನಡ್ಕೊಂಡು ಹೋದ್ರೆ ನಿಮ್ಗೆ ಎದುರುಗಡೆ ಬರೋ ಗಾಡಿ ಕ್ಲಿಯರ್ ಕಾಣುತ್ತೆ. ಈವನ್ ಹೈವೇಲಿ ಹೋದ್ರು ಅಷ್ಟೇ, ಇದ್ರೂ ಅಷ್ಟೇ, ಫುಟ್ಪಾತ್ ಹೋಗ್ತಿರ್ತೀರ, ರೋಡ್ ಕೆಳಗೆ ಹೋಗ್ತಿರ್ತೀರ, ಅವ್ನು ಬರ್ತಿದ್ದಾನೋ, ಅವ್ನು ಸ್ಪೀಡ್ ಆಗಿದ್ದಾನೋ, ಅವ್ನು ಕೂರ್ತಿದ್ದಾನೋ, ಅವ್ನು ಬ್ರೇಕ್ ಫೇಲ್ ಆಯ್ತು, ಸ್ವಲ್ಪ ಜಿಗ್ ಜಾಗ್ ಬರ್ತಿದ್ದಾನೋ, ಎಲ್ಲ ನಿಮಗೆ ಕಾಣುತ್ತೆ. ಆಕ್ಚುಲಿ ಆರ್ಬೋದು, ಇದು ಮಾಡ್ಬೋದು. ಹಿಂದ್ಗಡೆ ಬಂದ್ರೆ ಎಷ್ಟು ಜನ ಹೊಡ್ಕೊಂಡು ಹೋಗಿದ್ದಾರೆ, ಬಟ್ ಅದು ಯಾರು ಫಾಲೋ ಮಾಡ್ತಿಲ್ಲ, ಇದನ್ನ ಯಾರು ಕೂಡ ಹೇಳ್ತಾನೂ ಇಲ್ಲ. ಲಾಸ್ಟ್ ಟೈಮ್ ಹಿಂಗೆ ಒಬ್ಬರು ನಮ್ಮಲ್ಲೆಲ್ಲ ಒಬ್ಬರು ಶಿವಮೊಗ್ಗದಲ್ಲಿ ಒಬ್ಬರು ಮಾಜಿ ಶಾಸಕರು ಹೇಳಿದ್ರು, ಅವ್ರ ಮೇಲೆ ಗೇಲಿ ಮಾಡ್ಬಿಟ್ರೆ, ಏ ಏನ್ರಿ ನೀವು ಹಿಂಗೆ ಹೇಳ್ತೀರಾ ಅಂತ ಎಲ್ಲ ಗೇಲಿ ಮಾಡ್ಬಿಟ್ರು ಆಕ್ಚುಲಿ. ಬಟ್ ಆಕ್ಚುಲಿ ಅವರು ಕರೆಕ್ಟಾಗಿ ಹೇಳಿದ್ರು, ಯಾರು ನಡ್ಕೊಂಡು ಹೋಗ್ಬೇಕಾದ್ರೆ ಬಲಭಾಗದಲ್ಲೇ ನಡಿಬೇಕು, ಎಡಭಾಗದಲ್ಲಿ ನಡಿಬಾರ್ದು ಆಕ್ಚುಲಿ ಅದು. ಹಂಗಾಗಿ ಸ್ವಲ್ಪ ಅದು ಆದಷ್ಟು ಕೂಡ ಈ ಮಕ್ಕಳು ಎಲ್ಲ ಏನು ಮಾಡ್ತಿರ್ತಾರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸುಮ್ಮನೆ ಎಲ್ಲ ಗುಂಪು ಗುಂಪಲ್ಲಿ ಹೋಗ್ತಾ ಇರ್ತಾರೆ, ಸ್ವಲ್ಪ ಅವ್ರಿಗೆ ಅವೇರ್ನೆಸ್ ಮಾಡಿ ಸ್ವಲ್ಪ ಎಲ್ಲೋ ಒಳ್ಳೇದು ನಡ್ಕೊಂಡು ಹೋದ್ರು ಮಕ್ಕಳು ಸ್ವಲ್ಪ ಏನಾಗ್ತವೆ, ಈ ಅವ್ರು ಹೋಗ್ಬೇಕಾದ್ರೆ ಏನಾಗ್ತದೆ, ಗುಂಪು ಗುಂಪಲ್ಲಿ ಹೋಗ್ತಾರೆ. ಆಕ್ಸಿಡೆಂಟ್ ಕಾಲ ಮೂರು ನಾಲ್ಕು ಕಾರಣಗಳಿರ್ತವೆ. ಏನಾಗ್ತವೆ, ಅಲ್ಲೇನೋ ಬೋರ್ಡ್ ಇರ್ತಾನೆ, ಸೈನ್ ಬೋರ್ಡ್ ಇರ್ತವೆ, ಇಲ್ಲ ಮತ್ತೊಂದೇನೋ ಇರ್ತದೆ.
ಮುಸ್ಲಿಂ ಸಮುದಾಯದ ಮುಖಂಡ ಸೈಯದ್ ಅನ್ವರ್ ಮಾತನಾಡಿ, ನಮ್ಮ ಹೋಬಳಿಯಲ್ಲಿ ಯಾವುದೇ ಹಬ್ಬವಿರಲಿ ಇಲ್ಲಿ ಎಲ್ಲಾ ಸಮಾಜದವರು ಪರಸ್ಪರ ಭಾವೈಕ್ಯತೆಯಿಂದ ಸೌಹಾರ್ದತೆಯಿಂದ ಆಚರಿಸುತ್ತಾ ಬಂದಿದ್ದೇವೆ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಸ್ಪಂದಿಸುವುದಿಲ್ಲ. ಎಲ್ಲರೂ ಒಂದಾಗಿ ಶಾಂತಿಯುತವಾಗಿ ಹಬ್ಬವನ್ನ ಆಚರಿಸುತ್ತೇವೆ ಎಂದು ತಿಳಿಸಿದರು.
ಇದೇ ವೇಳೆ ತಳುಕು ವಲಯ ವೃತ್ತ ನಿರೀಕ್ಷಕ ರಾಜಶೇಖರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಬೈಕ್ ಸವಾರರು ಹಾಗೂ ವಾಹನ ಚಾಲಕರು ರಸ್ತೆ ಅಪಘಾತ ಪ್ರಕರಣಗಳು ಜಾಸ್ತಿಯಾಗಿವೆ. ಆದ್ದರಿಂದ ಸಾರ್ವಜನಿಕರು ಸಂಚಾರ ನಿಯಮಗಳನ್ನು ಪಾಲಿಸಬೇಕು ಎಂದರು.
ಇದು ಅಲ್ಲಿ ಹೋದರು, ಅಲ್ಲಿಗೆ ಬಂದರು, ಎಲ್ಲಿ ಹೋಗ್ಲಿಕ್ಕಾಗಲ್ಲ. ಗೋಡೆ ಇತ್ತು, ಗೋಡೆ ಟಚ್ ಆದರು, ಅಲ್ಲಿ ಬಂದರು. ಸುಮಾರು ಸಂದರ್ಭ ವಯಸ್ಸಾದವರು, ಈಗ ಯಂಗ್ಸ್ಟರ್ಸ್, ವಿಶೇಷವಾಗಿ ಹಿಂದಿಯವ್ರು ಯಾರು ಮಾಡೋದಿಲ್ಲ ಹುಡುಗರು. ಯಾಕೆಂದರೆ ಮುಂದೆಲ್ಲ ಓಡಾಡ್ತಾರಲ್ಲ, ನೀವು ಬೈತಾ ಇದ್ದೀರಾ ಬೈತಾ ಇರ್ತೀರ. ಈ ಹೊರಗಡೆ ದುಡಿಲಿಕ್ಕೆ ಹೋಗಿರ್ತಾರೆ, ಆ ಅಂಥವ್ರು ಬರ್ತಾರೆ, ಅವರು ಸ್ವಲ್ಪ ಏನೋ ಸ್ಲೋ ಮಾಡಲಿಕ್ಕೆ ಕ್ರೇಜಿಂದ ಮಾಡ್ತಾರೆ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕೊಡಿ, ಹಂಗೆ ಮಾಡದಂಗೆ ಅಂತ ಹೇಳಿ ಇದು ನಾವು ಇರ್ತೀವಿ, ಚೆಕ್ ಪೋಸ್ಟ್ ಹಾಕಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಎಲ್ಲ ನೋಡ್ಕೊತೀವಿ. ಅದರಿಂದ ತಾವು ಏನು ಕುರ್ಬಾನೆ ಕೊಡ್ತೀರಲ್ಲ ಅದನ್ನು ಕಾನೂನು ಸಮ್ಮತವಾಗಿ ಕೊಡಿ. ಬೇರೆ ಅನ್ಯತೆ ಯಾರಾದರೂ ಮಾಡೋಂಗಿದ್ರೆ ಮಾಡಬೇಡಪ್ಪ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅಂಥವ್ರು ಆ ವಿಷಯಕ್ಕಾಗಿ ನಮ್ಮ ಸಮಯನೂ ವೇಸ್ಟ್ ಆಗಬಾರ್ದು, ನಿಮ್ಮ ಅಟೆನ್ಷನ್ನು ಡೈವರ್ಟ್ ಆಗಬಾರ್ದು ಅಂತ ಹೇಳಿ ಎಲ್ಲ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳಿ ತಮ್ಮೆಲ್ಲ.
ಇನ್ನು ಪಿಎಸ್ಐ ಕೆ ಶಿವಕುಮಾರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸೈಬರ್ ಪ್ರಕರಣಗಳು ಜಾಸ್ತಿಯಾಗಿವೆ. ಆದ್ದರಿಂದ ಸಾರ್ವಜನಿಕರು ವಾಟ್ಸ್ಆಪ್, ಫೇಸ್ಬುಕ್ ಮತ್ತು ಬ್ಯಾಂಕ್ ಖಾತೆಗಳ ಬಗ್ಗೆ ಜಾಗೃತರಾಗಿ ಎಂದು ಮನವರಿಕೆ ಮಾಡಿದ್ರು.
ಏನಾಗಬೇಕಾಯ್ತು ಅವರಿಗೆ ಅಂತ ಕೇಳ್ತಾರೆ. ಈಗ ನಂದು ದುಡ್ಡು ಎ ಟಿ ಎಮ್ ಅಲ್ಲಿ ಡ್ರಾ ಮಾಡಿದೆ, ದುಡ್ಡು ಬಂದಿಲ್ಲ, ಆ ಥರ ಡೆಡ್ ಆಕ್ಷನ್ ಆಗಿದೆ ಅಂತ ಹೇಳ್ತೀವಿ. ಅವಾಗ ಏನಂತಾರೆ, ಆಯಿತು ನಿಮ್ಮದು ಇನ್ನು ಐದು ನಿಮಿಷ ಒಳಗಡೆ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಹಂಗಂತ ಹೇಳ್ತಾರೆ. ಆಯಿತು, ನಿಮ್ಮದು ಡೀಟೇಲ್ಸ್ ಕೊಡಿ ಅಂತ ಅಂದ್ಬಿಟ್ಟು ಎ ಟು ಝೆಡ್ ಎಲ್ಲ ಮಾಹಿತಿ ತಗೊಳ್ತಾರೆ. ಆಯಿತಾ? ಹಂಗಂತ ತಗೊಂಡು ನೋಡಿ, ಈಗ ಒ ಟಿ ಪಿ ಬಂತು, ಒ ಟಿ ಪಿ ಕೊಡಿ. ಕೆಲವೊಂದು ಕಡೆ ಒ ಟಿ ಪಿ ಕೇಳ್ತಾರೆ, ಕೆಲವೊಂದು ಕಡೆ ಒ ಟಿ ಪಿನೂ ಕೊಡಲ್ಲ, ಕೇಳಲ್ಲ. ನಿಮ್ಮದು ಡೀಟೇಲ್ಸ್ ತಗೊಂಡ್ಮೇಲೆ ಆಟೋಮೆಟಿಕಲಿ ಅವರು ದುಡ್ಡು ಡ್ರಾ ಮಾಡ್ಕೊತಾರೆ. ಸರಿನಾ? ಎಷ್ಟೋ ಜನ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಎ ಟಿ ಎಮ್ ಅಲ್ಲಿ ದುಡ್ಡು ಡ್ರಾ ಮಾಡೋಕ್ಕಾಗಲ್ಲ. ಆಯಿತಾ? ನಮ್ಮ ಹತ್ರ ಒಂದು ಎರಡು ಮೂರು ಒಂದು ಕೇಸ್ ಆಗಿತ್ತು, ಬಾವುಟ ಅಂತ ಮಾಡಿದ್ವಿ. ಆಯಿತಾ? ಬರ್ತಾರೆ, ಹೆಲ್ಪ್ ಮಾಡೋದು ಅಂತ ಬರ್ತಾರೆ. ಪ್ರೂಫ್ ಎಲ್ಲ ತೆಗೆದು ಕೊಡ್ತೀನಿ, ಅದು ಇದು ನಿಮ್ಮದು A T M pin number ಹೇಳು ಅಂತ ಅಂತಾರೆ. ಆಯಿತಾ? ನೀವು ಅದನ್ನು ಟೈಪ್ ಮಾಡ್ಕೊಂಡ್ರೆ ಅದು ನೀವು ಅವ್ರಿಗೆ ಪಿನ್ ಹೇಳ್ತೀರಾ, ಅವನು ಅವನ ಹತ್ರ ಎಲ್ಲ ಥರ ಕಾರ್ಡು ಇರ್ತದೆ. ನಿಮ್ಮ ಕಾರ್ಡ್ ಇಸ್ಕೊಂಡು ಒಡೆಯದುರ್ಗದಲ್ಲಿ ಇಲ್ಲಿ ಮಾಡಿ ಕಾರ್ಡ್ ಚೇಂಜ್ ಮಾಡ್ತಾರೆ, ಕಾರ್ಡ್ ಚೇಂಜ್ ಮಾಡ್ಕೊಡ್ತಾರೆ. ನೀವು ಅದು ತಗೊಂಡು ದುಡ್ಡು ಡ್ರಾ ಮಾಡ್ಕೊಂಡು ಹೋಗ್ತೀರಾ. ನೀವು ಹೋದ್ಮೇಲೆ ನೀವು ಹುಡುಗಿರ ಏನು ಪಿನ್ ನಂಬರ್ ಗೊತ್ತಿದೆ, ಕಾರ್ಡ್ ಇದೆ, ಎಲ್ಲನೂ ಖಾಲಿ ಮಾಡ್ತಾರೆ. ಸರಿನಾ?
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್, ಮುಸ್ಲಿಂ ಸಮುದಾಯದ ಮುಖಂಡರಾದ ಮದೀನಾ ಮಸೀದಿ ಅಧ್ಯಕ್ಷ ಯೂಸೆಫ್, ಮೊಹಮ್ಮದ್ ರಫೀಕ್, ಕೌಸರ್, ವಾಸಿಂ, ಮಲ್ಲೂರಳ್ಳಿ ಗುಂಡಯ್ಯ, ಬಡಗಿ ತಿಪ್ಪೇಸ್ವಾಮಿ, ಪೊಲೀಸ್ ಪೇದೆಗಳಾದ ಮಂಜುನಾಥ್, ಅಣ್ಣಪ್ಪ, ರುದ್ರಮುನಿ, ಅಂಜನಿ, ಶಿವರಾಜ್, ಮಹಿಳಾ ಪೇದೆ ಭಾಗ್ಯಮ್ಮ ಉಪಸ್ಥಿತರಿದ್ದರು.